ಬಾಂಗ್ಲಾದೇಶ ಮತ್ತು ನೇಪಾಳದಲ್ಲಿ ನಡೆದ ದಂಗೆ ದಾಳಿಯ ಘಟನೆಯನ್ನ ನಮ್ಮ ಭಾರತ ದೇಶದಲ್ಲೂ ಮಾಡುವ ಯತ್ನ ನಡೆದಿದೆ. ಈ ಬಗ್ಗೆ ಹಿಂದೂ ಸಮಾಜ ಜಾಗೃತವಾಗಿರಬೇಕು ಎಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರ ಪ್ರಮುಖ ಅರುಣ್ ಕುಮಾರ್ ಹೇಳಿದರು. ಅವರು ಶನಿವಾರ ಮುದ್ದೇಬಿಹಾಳ್ ಪಟ್ಟಣದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಸಂಘ ಶತಾಬ್ದಿ ಹಾಗೂ ವಿಜಯದಶಮಿ ಭವ್ಯ ಪಥಸಂಚಲನದ ಸಾರ್ವಜನಿಕ ಸಮಾರಂಭದಲ್ಲಿ ಮುಖ್ಯ ವಕ್ತಾರರಾಗಿ ದಿಕ್ಸೂಚಿ ಭಾಷಣವನ್ನ ಮಾಡಿದರು. ಬಾಂಗ್ಲಾ ನೇಪಾಳದ ಮಾದರಿಯ ದಂಗೆಯನ್ನ ದೇಶದಲ್ಲಿ ಗೋಧ್ರಾ ಹತ್ಯಾಕಾಂಡ ಸಂದರ್ಭದಲ್ಲಿ ಪ್ರಾಯೋಗಿಕವಾಗಿ ಮಾಡಲಾಯಿತು. ಅದಕ್ಕೆ ಹಿಂದೂ ಸಮಾಜ ನೀಡಿದ ಪ್ರತ್ಯುತ್ತರದಿಂದ ನಿಂತಿದೆ. ಇಲ್ಲದೇ ಇದ್ದಲ್ಲಿ ದೇಶದೆಲ್ಲೆಡೆ ಈ ಮಾದರಿ ಅನುಸರಿಸುವ ಉದ್ದೇಶ ಅವರದಾಗಿತ್ತು. ಈಗಲೂ ಅಂತಹ ಘಟನೆ ಟೈಮ್ ಬಾಂಬ್ ಸ್ಫೋಟವಾಗಬಹುದು. ಹೀಗಾಗಿ ಜಾಗೃತ ಹಿಂದೂ ಸಮಾಜ ಎಚ್ಚರದಿಂದ ಇರಬೇಕು. ದೇಶದಲ್ಲಿ ಮತಗಳ್ಳತನ, ನ್ಯಾಯಾಧೀಶರ ಮೇಲೆ, ಚುನಾವಣೆ ಆಯೋಗದ ಮೇಲೆ, ಸಿಬಿಐ ಮೇಲೆ ಇಲ್ಲದ ಆರೋಪಗಳ ಮೂಲಕ ಬಾಂಗ್ಲಾ ನೇಪಾಳದಂತಹ ಘಟನೆ ಉಂಟು ಮಾಡುವ ಯತ್ನ ನಡೆದಿದೆ. ಈ ಕುತಂತ್ರ ಶಕ್ತಿಗಳ ಹರಣವಾಗಬೇಕಿದೆ ಎಂದರು.
ಅನ್ನೋದನ್ನ ನಾವೆಲ್ಲರೂ ಒಟ್ಟಿಗೆ ಸೇರ್ಕೊಂಡು ಯೋಚನೆ ಮಾಡಬೇಕಾಗಿರೋದು. ಆದ್ರೆ ನಡೆಯುವಂತ ಪ್ರಯತ್ನಗಳು ಮಾಡಿದ್ದಾರೆ. ಬಾಂಗ್ಲಾದ ಘಟನೆಗಳು, ನೇಪಾಳದ ಘಟನೆಗಳನ್ನ ಪ್ರಯತ್ನ ಮಾಡಿದ್ದಾರೆ, ಇಲ್ಲಿ ಫೇಲ್ಯೂರ್ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ, ಒಂದು ಜಾಗೃತ ಹಿಂದೂ ಸಮಾಜ. ಅಲ್ಲಿ ಅಪ್ಪ ಅಮ್ಮ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಸ್ಥಿತಿ ಆಗ್ಬಿಟ್ಟಿತ್ತು. ಆದ್ರೆ ಇಲ್ಲಿ ಹಂಗಿಲ್ಲ. ಇಲ್ಲಿ ಒಬ್ಬ ಏನಾದ್ರೂ ಆ ರೀತಿ ಮಾಡೋದಕ್ಕೆ ಹೊರಟ ಅಂತ ಹೇಳಿದ್ರೆ 10 ಜನ ಸೇರ್ಕೊಂಡು ಅವನು ಕೇಳುವಂತ ಒಂದು ವ್ಯವಸ್ಥೆ ಇದೆ. ಎರಡನೇದು, ಜನಸಾಮಾನ್ಯ ಇರ್ತಾರೆ, ಅದೇ ಅವರು ಜಾಗೃತ ಆಗಿರ್ತಾರೆ. ಈ ರೀತಿ ಬೇಕಾಬಿಟ್ಟಿ ಅರಾಜಕತೆ, ಗುಂಡಾಗಿರಿ, ಪುಂಡು ಕೆಲಸಗಳು ಮಾಡೋದಕ್ಕೆ ಅವಕಾಶ ಈ ಸಮಾಜ ಕೊಟ್ಟಿಲ್ಲ. ಪ್ರಯತ್ನ ಮಾಡಿದ್ದಾರೆ. ಉದಾಹರಣೆಗೆ ಗೋಧ್ರಾ ಏನೋ ಹತ್ಯಾಕಾಂಡ ಇತ್ತು, ಅದು ಇದಕ್ಕೋಸ್ಕರ ಮಾಡುವಂತ ಟೆಸ್ಟ್ ಮಾಡಿದ್ರೆ ಅದು ಹೇಗಿರುತ್ತೆ ಅಂತ ವಾಪಸ್ ಉತ್ತರ ಕೊಡ್ತಾರೆ ಹಿಂದೂ ಸಮಾಜ. ಅತ್ಯಂತ ಸಾತ್ವಿಕರು, ಯಾವತ್ತೂ ಬೈಗಳ ಬೈದೇ ಇರೋರು, ಕೆಟ್ಟ ಮಾತಾಡದೇ ಇರುವಂತ ಹೊತ್ತು ಕೈಯಲ್ಲಿ ಏನ್ ಸಿಗುತ್ತೆ ತಿಳ್ಕೊಂಡು ಹೊರಟರು. ಇದು ನಮ್ಮ ದೇಶ ನಡೆಯಲ್ಲ ಅಂತ ಸರಿಯಾಗಿ ಒಂದು ಬುದ್ಧಿ ಕಲಿಸುವಂತ ಪ್ರಯತ್ನ ನಡೀತು. ಅಕಸ್ಮಾತ್ ಆ ಉತ್ತರ ಸಿಕ್ಕದೆ ಹೋಗಿದ್ರೆ ದೇಶದ ಎಲ್ಲ ಕಡೆಗಳಲ್ಲೂ ಆ ರೀತಿಯ ಒಂದು ಪುಂಡಾಗಿರಿ ಮಾಡಬೇಕು ಅಂತ ಹೇಳುವಂತದ್ದಿತ್ತು. ಅಂತ ತಡೆದ್ರೋ ಇಲ್ವೋ? ಈ ರೀತಿಯಲ್ಲಿ ನಮ್ಮ ದೇಶದ ಜಾಗೃತ ಜನತೆ ಏನಿದೆಯೋ ಅದು. ಎರಡನೇದು, ಜಾಗೃತ ಜನತೆಯ ಮಧ್ಯೆ ಮಧ್ಯ ಗ್ರಾಮ ಗ್ರಾಮಗಳಿಗೆ ಸೇರಿರುವಂತಹ ಒಂದು ಸಂಘಟಿತ ಶಕ್ತಿ ಇರುವಂತಹ ರಾಷ್ಟ್ರೀಯ ಸ್ವಯಂಸೇವಕ ಸಂಘ. ಇದೊಂದು ಸಾಮಾನ್ಯ ಅಲ್ಲ. ಇದು ಸಂಘ ಒಂದು ಸೂಚನೆ ಕೊಟ್ಟರೆ ಇವತ್ತು ಇಡೀ ದೇಶದ ಮೂಲೆ ಮೂಲೆಗಳಲ್ಲಿ ಒಂದು ಜಾಗೃತ ಜನಶಕ್ತಿ ಇರುತ್ತೆ. ನಮ್ಮಲ್ಲಿ ಅನೇಕ ಸ್ವಯಂಸೇವಕರಿದ್ದಾರೆ. ಸರ್, ನಾವು ದಿನ ಕರಿಬೇಡಿ ಸರ್, ಯಾವಾಗಾದ್ರೂ ದೇಶಕ್ಕೆ ಕಷ್ಟ ಬಂದಾಗ ಕರೀರಿ ಸರ್, ನಾವು ಬರ್ತೀವಿ, ಏನ್ ಬೇಕಾದ್ ಮಾಡ್ತೀವಿ ನಾವು ಅಂತ ಹೇಳುವಂತವ್ರು ನೂರಾರು ಸಂಖ್ಯೆಯಲ್ಲಿ ಇರ್ಬೋದು. ಆದ್ರೆ ದೇಶಕ್ಕೆ ತೊಂದರೆ ಬಂದಿದೆ, ಏನೋ ಆಪತ್ತು ಬಂದಿದೆ ಅಂತ ಹೇಳಿದಾಗ ಮನೆ ಮಠ ಎಲ್ಲವನ್ನ ಬಿಟ್ಟು ಪ್ರಾಣದ ಹಂಗನ್ನು ತೊರೆದು ನುಗ್ಗಿ ಬರುವಂತ ಸಾವಿರಾರು ಜನ ಸಂಸ್ಥೆಗಳಿದ್ದಾರೆ. ಆ ಕಾರಣಕ್ಕೋಸ್ಕರ ಅಂತ ದುಷ್ಟಶಕ್ತಿಗಳು ಅವು ದೂರ ಆಗಿ. ನಮ್ಮ ನ್ಯಾಯಾಧೀಶರನ್ನ ನಾವು ಬೈಬಹುದು, ನಾವು ಟೀಕೆ ಮಾಡುವುದು ಹಾಗಿಲ್ಲ ಹೀಗಿಲ್ಲ ಅಂತ. ಆದ್ರೆ ಸರ್ವಸಾಮಾನ್ಯವಾಗಿ ನಮ್ಮ ದೇಶದ ನ್ಯಾಯಾಧೀಶರು, ನಮ್ಮ ದೇಶದ ಎಲೆಕ್ಷನ್ ಕಮಿಷನ್ ಇವತ್ತು ನಡೀತಾ ಇದೆ ಮತಗಳ್ಳತನ ಅಂತ ಹೇಳೋದು ಏನೋ ಒಂದು ನಡೀತಾ ಇದೆ. ಇದೆಲ್ಲ ಯಾಕಪ್ಪ ಅಂದ್ರೆ ಮತಗಳ್ಳತನ ಅಂತ ಹೇಳೋ ಹೆಸರಿನಲ್ಲಿ, ಆಮೇಲೆ ಕೋರ್ಟಿನ ಮೇಲೆ ಬೇರೆ ಬೇರೆ ನ್ಯಾಯಾಧೀಶರ ಮೇಲೆ ಆರೋಪ ಹಾಕೊಂಡು ಏನಪ್ಪಾ ಅಂದ್ರೆ ನಮ್ಮ ದೇಶದಲ್ಲಿದ್ದಂತಹ ವ್ಯವಸ್ಥೆಗಳ ಬಗ್ಗೆ, ಅದು CBI ಇರಲಿ, ಅದು ED ಇರಲಿ, ಅಥವಾ ಕೋರ್ಟ್ ಇರಲಿ, ಅಥವಾ ಎಲೆಕ್ಷನ್ ಕಮಿಷನ್ ಇರಲಿ, ಇವುಗಳಿಗೆ ಕೆಟ್ಟ ಹೆಸರು ತರೋದು ಯಾಕಪ್ಪ ಅಂದ್ರೆ ಈ ನೇಪಾಳದಂತಹ ಬಾಂಗ್ಲಾದಂತಹ ಘಟನೆಗಳು ಆಗೋದಕ್ಕೋಸ್ಕರ, ಜನಗಳನ್ನ ಎಬ್ಸೋದಕ್ಕೋಸ್ಕರ. ನೆನ್ಪಿಟ್ಕೊಳ್ಳೋಣ ನಾವು. ಇವತ್ತು ಆ ಟೈಮ್ ಬಾಂಬ್ ಪೂರ್ತಿ ಹೋಗಿಲ್ಲ, ಅದು ಟೈಮ್ ಬಾಂಬ್ ಇದೆ ಇನ್ನೂ. ಅದು ಯಾವಾಗ ಸಿಡಿಯುತ್ತೆ ಗೊತ್ತಿಲ್ಲ, ಅದು ಹುಷಾರಾಗಿರ್ಬೇಕಾಗುತ್ತೆ ಹಿಂದೂ ಸಮಾಜ. ಇಂಥ ಸಂದರ್ಭದಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು ಈ ರೀತಿಯ ಶಕ್ತಿಗಳಿದಾವಲ್ಲ, ಬಾಂಗ್ಲಾ ಮತ್ತು ನೇಪಾಳದಲ್ಲಿರುವಂತಹ ಆ ರೀತಿಯ ಕುತಂತ್ರ ಮಾಡುವಂತಹ ಶಕ್ತಿಗಳ ಒಂದು ಹರಣ ಆಗಬೇಕು. ಎರಡನೇದು ಸಾತ್ವಿಕ ಶಕ್ತಿ ಇದೆ, 95-98% ಸಾತ್ವಿಕ ಇರುವಂತಹ ಸಜ್ಜನ ಇರುವಂತಹ ಶಕ್ತಿ ಇದೆ, ಅದು ಎತ್ಕೋಬೇಕಾಗುತ್ತೆ. ಸುಸಂಘಟಿತ ಮತಗಳ ವಿರುದ್ಧ ನೆನಪಿಟ್ಕೊಳ್ಳೋಣ ನಾವು. ಇವತ್ತೇನಿದು ಓಪನ್ ಆಗಿದೆ. ಇವತ್ತು ನಾವ್ಯಾರು ಕನ್ವರ್ಟ್ ಮಾಡಲ್ಲ, ನಾವ್ಯಾರು ಇನ್ನೊಬ್ಬರ ಬಗ್ಗೆ ಭಯೋತ್ಪಾದನೆ ಮಾಡಲ್ಲ, ನಾವು ಯಾವುದೇ ಕಾರಣಕ್ಕೂ ಕೆಟ್ಟದ್ದು ಬಯಸಲ್ಲ. ಹಿಂದೂ ಇಷ್ಟು ಜಾಗೃತ ಆಗಿದ್ದಾನೆ, ಇಷ್ಟು ಸಂಘಟಿತ ಆಗಿದ್ದಾನೆ, ತಾನಾಗಿ ಇನ್ನೊಬ್ಬರ ಮೇಲೆ ದಾಳಿ ಮಾಡಿದೆ ಅಂತ ಹೇಳೋದು ಇಲ್ಲವೇ ಇಲ್ಲ. ಅದು ಭಾರತ ದೇಶ ಆಗ್ಲಿ ಅಥವಾ ನಮ್ಮ ಊರುಗಳಲ್ಲಾಗ್ಲಿ, ಹಿಂದೂಗಳು ಇನ್ನೊಬ್ಬರ ಮೇಲೆ ದಾಳಿ ಮಾಡಿದ್ರು ಅಂತ ಇಲ್ಲವೇ ಇಲ್ಲ. ನಾವು ಕೆಟ್ಟದನ್ನು ಮಾಡೋರಲ್ಲ, ಬಯಸೋರಲ್ಲ. ಆದ್ರೆ ನಮ್ಮ ವಿರುದ್ಧ ಈ ರೀತಿ ಷಡ್ಯಂತ್ರ ನಡೀತಾ ಇದೆ, ಮತಾಂತರ ಆಗ್ತಾ ಇದ್ದಾರೆ, ಕಿತ್ಕೊಳ್ತಾ ಇದ್ದಾರೆ ಹಿಂದೂಗಳನ್ನ ಲವ್ ಜಿಹಾದ್ ಹೆಸರಲ್ಲಿ, ಮತಾಂತರದ ಹೆಸರಿನಲ್ಲಿ. ನಾವು ಒಳ್ಳೆಯರಾಗಿರ್ಬೋದು, ಆದ್ರೆ ಜಗತ್ತು ಹಂಗಿಲ್ಲ. ಅದಕ್ಕೋಸ್ಕರ ಸುಸಂಘಟಿತ ಈ ಮತಗಳು ಬಹಳ ಸುಸಂಘಟಿತ ವ್ಯವಸ್ಥೆ ಇದೆ ಅವ್ರ ಹತ್ರ. ಅಸಂಘಟಿತ ಹಿಂದೂ ಸಮಾಜ, ಇವುಗಳ ಮತ್ತೆ ಯೋಚನೆ ಮಾಡಬೇಕಾಗಿದೆ.
ಸಂಘ ಶತಾಬ್ದಿಯನ್ನ ಆಚರಿಸುತ್ತಿದೆ. ಸಂಘಕ್ಕಾಗಿ 5 ಪೀಳಿಗೆಯ ಸಾಕಷ್ಟು ಜನರು ಅನಾಮಿಕರಾಗಿ ಅಜ್ಞಾತರಾಗಿ ಶ್ರಮಿಸಿ ಇಹಲೋಕವನ್ನ ತ್ಯಜಿಸಿದ್ದಾರೆ. ಗಾಂಧಿ ಹತ್ಯೆಯ ಸುಳ್ಳು ಆರೋಪವನ್ನ ತಡೆಯುವ ಶಕ್ತಿ ಸಂಘಕ್ಕೆ ಮಾತ್ರ ಸಾಧ್ಯ. ಏಕೆಂದರೆ ಸಂಘದಲ್ಲಿ ಆಧ್ಯಾತ್ಮವಿದೆ. ಇಂದು ದೇಶದ ಎಲ್ಲ ದೇವಾಲಯದಲ್ಲಿ ದೇವರ ಪೂಜೆ, ಧಾರ್ಮಿಕ ಆಚರಣೆ ನಡೆಯಲು ಸಂಘದ ಶಾಖೆ ಸಂಘಟನೆ ಕಾರಣ. ಸಂಘವನ್ನ ಮೂಲೆಗುಂಪು ಮಾಡಲು ಯತ್ನಿಸಿದರೂ ಸಂಘ ಕುಗ್ಗಲಿಲ್ಲ. ಸಂಘ ದೇಶಕ್ಕೆ ಇಬ್ಬರು ಪ್ರಧಾನಿಗಳನ್ನ ನೀಡಿದೆ. ಇಂದು ಸಂಘವನ್ನ ಬೈಯುವ ಆಳ ಅಗಲ ಪುಸ್ತಕ ಬರೆಯುವವರು ಒಬ್ಬ ವ್ಯಕ್ತಿಯನ್ನ ದೇಶಕ್ಕೆ ನೀಡಿಲ್ಲ. ಸಾಮಾನ್ಯ ಪ್ರಚಾರಕರನ್ನ ದೇಶಕ್ಕೆ ಕೊಡುವ ಶಕ್ತಿ ಅವರಲ್ಲಿ ಇಲ್ಲ. ಸಂಘ ಹೊಸಕಿ ಹಾಕುವ ಕನಸು ಕಂಡ ದೇಶದ ಮೊದಲ ಪ್ರಧಾನಿ 1963ರಲ್ಲಿ Indian army, air force, navy ಸೈನಿಕರೊಂದಿಗೆ ಸಂಘದ ಕಾರ್ಯಕರ್ತರಿಗೆ ಪಥಸಂಚಲನಕ್ಕೆ ಅವಕಾಶ ನೀಡಿದರು. ಇದು ಸಂಘದ ದೇಶಭಕ್ತಿಯಾಗಿದೆ ಎಂದರು.
1925ನೇ ಇಸ್ವಿನಲ್ಲಿ ಪರಮ ಪೂಜ್ಯ ಡಾಕ್ಟರ್ ಹೆಡ್ಗೇವಾರ್ ಅವರಿಂದ ಸ್ಥಾಪನೆಯಾಯಿತು. ಈ 100 ವರ್ಷಗಳಲ್ಲಿ ದೊಡ್ಡ ಪ್ರಯತ್ನ ಇದು.
ಹತ್ತತ್ರ 5 ಪೀಳಿಗೆ ಜನಗಳು ತಮ್ಮ ಜೀವನವನ್ನು ಇದಕ್ಕೋಸ್ಕರ ಶ್ರಮಿಸ್ಬಿಟ್ಟಿದ್ದಾರೆ. ಅವರ ಹೆಸರು ಇಲ್ಲ, ಅವರ ಉಲ್ಲೇಖನೂ ಇಲ್ಲ, ಅವರ ಫೋಟೋಗಳು ಇಲ್ಲ. ಈಗಲಾದ್ರೂ ಮೊಬೈಲ್ಗಳಲ್ಲಿ ಫೋಟೋಗಳಿದೆ, ಆಗಿನ ಫೋಟೋಗಳು ಇಲ್ಲ. ಈ ರೀತಿಯಲ್ಲಿ ಅಜ್ಞಾತರಾಗಿ, ಅನಾಮಧೇಯರಾಗಿ ಅವರು ಅನಾಮಿಕರಾಗಿ ಹೊರಟೋಗ್ಬಿಟ್ರಲ್ಲ, ಅದು ಸುಳ್ಳು ಆರೋಪ. ಯಾವುದೇ ಸಂಘಟನೆಯ ಮೇಲೆ ಬಂದಿದ್ರೆ ಆ ಸಂಘಟನೆ ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ. ಸಂಘ ಆಗಿರೋ ಕಾರಣಕ್ಕೋಸ್ಕರ ಬದುಕಿದೆ. ಯಾಕೆ ತುಂಬಾ ಸರಿ ನಾವು ಸ್ವಲ್ಪ ಯೋಚನೆ ಮಾಡಿದಾಗ ಅನಿಸ್ತಾ ಇರತ್ತೆ. ನಾನು ಪ್ರಚಾರಕ್ಕೆ ಈಗ ನಮ್ಮ ತರ ಸುಮಾರು 4000ಕ್ಕಿಂತ ಹೆಚ್ಚಿನ ಪ್ರಚಾರಕ್ಕಿದ್ದಾರೆ. ಅಕಸ್ಮಾತ್ ಸಂಘದಲ್ಲಿ ಅಧ್ಯಾತ್ಮ ಇಲ್ಲದೆ ಹೋಗಿದ್ರೆ ಈ ಗಾಂಧಿ ಹತ್ಯೆ ಅಂತ ಆರೋಪವನ್ನ ನಾವು ತಡ್ಕೊಳಕ್ ಆಗ್ತಿತ್ತ ನಮಗೆ? ಸಂಘದಲ್ಲಿ ಅಧ್ಯಾತ್ಮ ಅದು ಒಳಗೊಳಗೆ ಸೇರ್ಕೊಂಡಿದೆ. ಒಳಗಡೆ ಪ್ರಯತ್ನ ಮಾಡದೆ ಹೋಗಿದ್ರೆ ಯಾವ ಪೇಜಾವರ ಶ್ರೀಗಳು ಮತ್ತು ಅನೇಕ ಉಡುಪಿಯ ಮಠದ ಶ್ರೀಗಳು ರಾಮನ ಪೂಜೆ ಮಾಡ್ತಾರೆ, ಹನುಮಂತನ ಪೂಜೆ ಮಾಡ್ತಾರೆ. ಆಧ್ಯಾತ್ಮಿಕವಾಗಿ ನಿತ್ಯ ಅವರು ಆ ರೀತಿ ಮಾಡ್ತಾ ಇದ್ರು, ಈಗಲೂ ಮಾಡ್ತಾರೆ. 3 ಹೊತ್ತು ಆ ರೀತಿಯ ಮಡಿಯಲ್ಲಿ ಪೂಜೆ ಮಾಡುವಂತಹ ವ್ಯಕ್ತಿಗಳು. ಆ ದೇವರು ರಾಮ, ಆ ರಾಮನ ಬಾಲರಾಮನ ಒಂದು ಜಾಗದಲ್ಲಿ ಹೊರಟೋಗ್ಬಿಟ್ಟಿತ್ತಲ್ಲ. ಇಲ್ಲಿದ್ದಂಥವ್ರು ವಾಪಸ್ ಅವರು ಪೂಜೆ ಮಾಡ್ತಾ ಕೂತ್ಕೊಂಡಿದ್ದಿದ್ರೆ ಆ ರಾಮನ ಪ್ರತಿಷ್ಠಾಪನೆ ಆಗ್ತಿರ್ಲಿಲ್ಲ ಅಲ್ಲಿ. ಇಲ್ಲಿ ಮಣ್ಣಲ್ಲಿ ಬಿದ್ದು ಆಟ ಆಡಿ ಏನಾದ್ರೂ ಆಗ್ಲಿ ಅನ್ಕೊಂಡು ಮೈ ಕೆಸರು ಮಾಡಿಕೊಂಡು ರಕ್ತ ಮಾಡಿಕೊಂಡು ಕೊಳೆ ಮಾಡಿಕೊಂಡು ಬಟ್ಟೆಗಳನ್ನ ಮನೆಗಳಲ್ಲಿ ಬಯಸ್ಕೊಂಡು ಈ ತರ ಹಿಂದೂ ಸಂಘಟನೆ ಮಾಡಿರೋ ಕಾರಣಕ್ಕೋಸ್ಕರ ಇವತ್ತು ಅಲ್ಲಿ ಶ್ರೀರಾಮ, ಇವತ್ತು ಬಾಲರಾಮ ಅಲ್ಲಿ ವಿರಾಜಮಾನವಾಗಿದ್ದಾನೆ. ಅವನು ತನ್ನ ಜಾಗದಲ್ಲಿ ಆನಂದವಾಗಿ ಅವನು ಇವತ್ತು ಭಾರತಕ್ಕೆ 2 ಪ್ರಧಾನಿಗಳನ್ನ ಕೊಟ್ಟಿದೆ, ಇಬ್ಬರು ಪ್ರಧಾನಿಗಳನ್ನ. ಯಾವುದಾದ್ರೂ ಬೇರೆ ಸಂಘಟನೆ ಕೊಟ್ಟಿದೆಯಾ ಹೇಳಿಲ್ಲ ನೋಡೋಣ. ಆ ಶಕ್ತಿ ಇರುವಂತಹ, ಆ ಕುಶಲತೆ ಇರುವಂತಹ, ಆ ನೇತೃತ್ವ ಕೊಡುವಂತಹ ಮೆಟಲ್ಗಳನ್ನ, ಮಟೀರಿಯಲ್ಗಳನ್ನ ತಯಾರು ಮಾಡಿ ಯಾವ ಸಂಘಟನೆ ಕೊಟ್ಟಿದೆಯಾ? ಯಾರು ಬೈತಾರಲ್ಲ ಇವತ್ತು RSS ನ ಆಳ ಅಗಲ ಅಂತ ಪುಸ್ತಕ ಬರೀತಾರಲ್ಲ, ಒಬ್ಬನಾದ್ರೂ ವ್ಯಕ್ತಿನ ತಯಾರು ಮಾಡಕ್ ಸಾಧ್ಯ ಇದೆಯಾ ಅವರಿಗೆ? ಹೋಗ್ಲಿ, ಈ ರೀತಿ ಪ್ರಧಾನಿ ಅಂತ ನಿರ್ಮಾಣ ಆಗುವಂತ ವ್ಯಕ್ತಿಗಳಲ್ಲ, ಒಬ್ಬ ಸಾಮಾನ್ಯ ಪ್ರಚಾರಕನ ಕೊಡೋ ಶಕ್ತಿ ಇದೆಯಾ? ತಾನು ಹೇಳಿದಂತ ವಿಚಾರಕ್ಕೋಸ್ಕರ ಜೀವನ ಪೂರ್ತಿ ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿ ಕೊಟ್ಬಿಡ್ಲಿ ಅಂತ ಆ ರೀತಿ ಟೀಕೆ ಮಾಡೋರು. ಆಗ ನಾವು ಯೋಚನೆ ಮಾಡೋಣ ಅಂತ ಏನ್ ಮಾಡ್ಬೇಕು? ನಲ್ಲಿ ಸಂಘದ ಸ್ವಯಂ ಸೇವಕರು ಆರ್ಮಿ, ನೇವಿ, ಏರ್ ಫೋರ್ಸ್ ಜೊತೆಗೆ ಸಂಚಲನ ಮಾಡ್ತಾರೆ ಪರೇಡ್ ಗ್ರೌಂಡ್ ನಲ್ಲಿ ದೆಹಲಿಯಲ್ಲಿ. ಆವಾಗ ಪಕ್ಕದಲ್ಲಿದ್ದಂತಹ ವ್ಯಕ್ತಿಗೆ, ಪ್ರಧಾನಮಂತ್ರಿಗಳಿಗೆ ಒಬ್ಬ ವ್ಯಕ್ತಿ ಕೇಳ್ತಾನೆ, ಅವ್ರ ಪಕ್ಷದ ವ್ಯಕ್ತಿ, ಅಲ್ಲ ಇಷ್ಟು ವರ್ಷ ನೀವು RSS ನ ನೀವು ಬೈತಾ ಇದ್ರಿ, ಈ ಭಗವಾ ಧ್ವಜವನ್ನ ಒಂದು ಇಂಚು ನೆಲದ ಮೇಲೆ ಹಾರ್ಲಿಕ್ಕೆ ಬಿಡಲ್ಲ ಅಂತ ಹೇಳುವಂತ ನೀವು RSS ಅನ್ನ ಹೊಸಕಿ ಹಾಕ್ತೀನಿ ಅಂತ ಹೇಳಿ ಪ್ರಯತ್ನ ಮಾಡಿದವರು ಅದ್ ಹೆಂಗೆ ನೀವು RSSನವ್ರನ್ನ ನಮ್ಮ ರಕ್ಷಣಾ ಬಲಗಳ ಜೊತೆಗೆ ತಂದ್ಬಿಟ್ರಿ ನೀವು ಅಂತ ಕೇಳ್ತಾರೆ. ಆಗ ಯಾರು ಬದ್ಧ ದ್ವೇಷಿಯಾಗಿದ್ರೋ, ಸಂಘವನ್ನ ದ್ವೇಷ ಮಾಡ್ತಾ ಇದ್ರು, ಅಂಥ ವ್ಯಕ್ತಿ ಹೇಳ್ತಾರೆ, ನಿನಗೆ ಅರ್ಥ ಆಗಲ್ಲ, ಸಂಘದಂತಹ ದೇಶಭಕ್ತಿ ಅದು ಬೇರೆ ಕಡೆ ಇಲ್ಲ ಅಂತ ಹೇಳ್ತಾರೆ. ಅದನ್ನು ವಿವರಣೆ ಕೊಟ್ಟ ಅವ್ರ ಜೊತೆಗಿದ್ದಂತ ವ್ಯಕ್ತಿ ಹೇಳ್ತಾರೆ, ನಮ್ಮ ಮೊದಲನೇ ಪ್ರಧಾನಿಗಾದಂತಹ ಪ್ರಭಾವ ಏನು ಅಂದ್ರೆ, ಚೈನಾ ಯುದ್ಧದ ಸಮಯದಲ್ಲಿ ನಮ್ಮ ಸೈನಿಕರಿಗೆ ಅವರಿಗೆ ತರಬೇತಿ ಕೊಟ್ಟು, ಅವರಿಗೆ ಸಂಬಳ ಕೊಟ್ಟು, ಅವರಿಗೆ ಆ ರೀತಿ ತೀರ್ಕೊಂಡ್ರೆ ಅವರಿಗೆ ಪರಿಹಾರ ಧನ ಕೊಟ್ಟು, ಎಲ್ಲವನ್ನ ಕೊಟ್ಟು ನೀನು ಯುದ್ಧ ಮಾಡು ಅಂತ ಹೇಳಿ ಶಸ್ತ್ರವನ್ನ ಕೊಟ್ಟು ಕಳಿಸ್ಕೊಡ್ತೀವಿ, ಟ್ರೈನಿಂಗ್ ಕೊಟ್ಟು. ಆದ್ರೆ ಈ ಸ್ವಯಂ ಸೇವಕರಿಗೆ ಟ್ರೈನಿಂಗ್ ಇಲ್ಲ, ಭತ್ಯೆ ಇಲ್ಲ, ವೇತನ ಇಲ್ಲ, ಯಾವುದೇ ಇಲ್ಲ. ಆದ್ರೆ ಇವನು ದೇಶಕ್ಕೋಸ್ಕರ ಹೋರಾಟ ಮಾಡಬೇಕು ಅಂತ ಬರ್ತಾನೆ. ಅಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅರುಣಾಚಲ ಪ್ರದೇಶದ ಭಾಗದಲ್ಲಿ ನಮ್ಮ ಸ್ವಯಂ ಸೇವಕರು ಇಬ್ಬರು, ಒಬ್ಬ ಮದ್ದು ಗುಂಡುಗಳನ್ನು ಸಾಗಿಸ್ಬೇಕಾದ್ರೆ, ಇನ್ನೊಬ್ಬ ಕ್ಯಾಂಟೀನಿಂದ ಆಹಾರ ಸಾಗಿಸ್ಬೇಕಾದ್ರೆ ಸೈನಿಕರಿಗೆ ಅಲ್ಲಿ ಗುಂಡಿಗೆ ಬಲಿಯಾಗ್ತಾರೆ. ಅದನ್ನ ನೆನ್ಪಿಟ್ಕೊಳ್ತಾರೆ ಅವರು. ಮತ್ತೆ ಇವೇನು ಕೇಳಲಿಲ್ಲ, ಗುಂಡಿಗೆ ಬಲಿಯಾದ್ರೂ ತೀರ್ಕೊಂಡ್ರೆ ಹೌದು, ಆದ್ರೆ ಬೇರೆ ಯಾವ ಬೇಡಿಕೆನೂ ಇಲ್ಲ, ಒಂದು ಸರ್ಟಿಫಿಕೇಟ್ ಇಲ್ಲ, ಒಂದು ಗೌರವ ಇಲ್ಲ, ಏನಿಲ್ಲ. ದೇಶಕ್ಕೋಸ್ಕರ ನಾನು ಹುಟ್ಟಿದ್ದೀನಿ, ದೇಶಕ್ಕೋಸ್ಕರ ಬದುಕ್ತೀನಿ, ಪಥದ್ವೇಷಕಾಯೋ ನಮಸ್ತೆ ನಮಸ್ತೆ ಅಂತ ಹೇಳುವಂತ ರೀತಿಯಲ್ಲಿ ತಾಯಿ ಭಾರತಿ ನನ್ನ ನಿರ್ಮಾಣ ಮಾಡಿದೆಯಾ ನೀನು, ಈ ಶರೀರ ಕೊಟ್ಟಿರೋದು ನೀನು, ನಿನ್ನ ಮಣ್ಣು, ನಿನ್ನ ನೀರು, ನಿನ್ನ ಆಹಾರ, ನಿನ್ನ ಗಾಳಿ ಈ ದೇಹವನ್ನ ತಯಾರು ಮಾಡಿದೆ. ಅದಕ್ಕೋಸ್ಕರ ಈ ದೇಹ ನಿನಗಾಗಿ ಸಮರ್ಪಿತ ಆಗಲಿ ಅಂತ ಹೇಳುವಂತ ಆ ಭಾವನೆ ಇಟ್ಕೊಂಡು ಸಮರ್ಪಣೆ ಮಾಡಿದಂತ ಸ್ವಯಂ ಸೇವಕರನ್ನು ನೋಡಿ ನಮ್ಮ ಪ್ರಧಾನಿಗೆ ಅನಿಸಿತ್ತು ಅವರನ್ನ ರಿಪಬ್ಲಿಕ್ ಡೇ ಪರೇಡ್ ಕರೀಬೇಕು ಅಂತ.
32 ಲಕ್ಷ ಚದರ ಕಿಲೋಮೀಟರ್ ಗಡಿಯನ್ನ ಹೊಂದಿರುವ ಭಾರತವು 52 ಲಕ್ಷ ಚದರ ಕಿಲೋಮೀಟರ್ ಭೂಮಿಯನ್ನ ಕಳೆದುಕೊಂಡಿದೆ. ದೇವಸ್ಥಾನಗಳು, ಭೂಮಿ, ಜನರನ್ನ ನಾವು ಕಳೆದುಕೊಂಡಿದ್ದೇವೆ. ಪಾಕ್, ಬಾಂಗ್ಲಾದೇಶ ಪ್ರದೇಶದ ಜನರು ಅಲ್ಪಸಂಖ್ಯಾತರು ಅಲ್ಲ, ಅವರು ಹಿಂದೂಗಳು. ಮತಾಂತರದಿಂದ ನಾವು 24 ಕೋಟಿ ಜನರನ್ನ ಕಳೆದುಕೊಂಡಿದ್ದೇವೆ. ಇಂದಿಗೂ ಮತಾಂತರ, ಗೋಹತ್ಯೆ, ಲವ್ ಜಿಹಾದ್, ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಯುತ್ತಿದೆ. ಹಿಂದೂ ಸಮಾಜ ಜಾಗೃತವಾಗಬೇಕೆಂದು ಅರುಣ್ ಕುಮಾರ್ ಕರೆ ನೀಡಿದರು.
ನಮ್ಮ ಜಮೀನು ಹಂಗೇನೆ, ಒಂದಡಿ ಆ ಕಡೆ ಈ ಕಡೆ ಆಯ್ತು ಅಂದ್ರೆ ತಡ್ಕೊಳ್ಳಲ್ಲ ನಾವು. ಆದ್ರೆ ನಮ್ಮ ದೇಶದಲ್ಲಿ ಹತ್ರ ಹತ್ರ 52 ಲಕ್ಷ ಚದರ ಕಿಲೋಮೀಟರ್ನ ನಮ್ಮ ಮೈ ಮರವಿನಿಂದ ಕಾರಣದಿಂದ ಕಳ್ಕೊಂಡಿದೀವಿ ನಾವು.
ಬರೀ ಭೂಮಿ ಕಳ್ಕೊಂಡಿದ್ದಲ್ಲ, ಜನಗಳನ್ನ ಕಳ್ಕೊಂಡಿದ್ದೀವಿ. ಇವತ್ತು ವಾಸ ಮಾಡ್ತಿರುವಂತಹ ಪಾಕಿಸ್ತಾನ, ಇವತ್ತಿರುವಂತಹ ಬಾಂಗ್ಲಾದೇಶ, ಇದು ಯಾರೋ ಹೊರಗಿಂದ ಬಂದವರಲ್ಲ, ಇಲ್ಲಿಯವರನ್ನ ಮತಾಂತರ ಮೂಲಕ ಕಳ್ಕೊಂಡಿದ್ದೀವಿ ನಾವು. ನಮ್ಮ ದೇಶದಲ್ಲಿರುವಂತಹ ಇವತ್ತಿನ ಹತ್ರ ಹತ್ರ ನೀವು 18 ಕೋಟಿ ಮತ್ತು ನೀವು 5-6 ಕೋಟಿ ಅಂತ ಅನ್ಕೊಂಡ್ರೆ ಹತ್ರ 24-25 ಕೋಟಿ ಜನ ಏನು ಹೇಳ್ತೀವೋ ನಾವು ಇವತ್ತು, ಯಾವ ಅಲ್ಪಸಂಖ್ಯಾತರನ್ನು ಕರೆಸ್ಕೊಳ್ತಾರೋ ಅವ್ರು ಯಾರವರು? ಇಲ್ಲಿಯವರೇ. ಹೀಗೆ ದೊಡ್ಡ ಪ್ರಮಾಣದ ಜನಸಂಖ್ಯೆಯನ್ನು ಕಳ್ಕೊಂಡ್ವಿ. ನಮ್ಮ ಮನೆಯ ಮಗ ಅಥವಾ ಮಗಳು ರಾತ್ರಿ 9 ಗಂಟೆ ಆಯ್ತು, 10 ಗಂಟೆ ಆಯ್ತು ಬರ್ಲಿಲ್ಲ ಅಂದಾಗ ಚಿಂತೆ ಮಾಡುವಂತ ನಾವುಗಳು ಇಷ್ಟು ಬಂಧುಗಳನ್ನ ಕಳ್ಕೊಂಡ್ವಲ್ಲ, ಸ್ವಲ್ಪ ಆದ್ರೂ ದುಃಖ ಆಯ್ತಾ ನಮಗೆ? ಇವತ್ತಿಗೂ ಕಳ್ಕೊಳ್ತೀವಿ, ಮತ್ತೆ ಇವತ್ತಿಗೂ ಮತಾಂತರ ನಡೀತಾ ಇದೆ, ನಿಂತಿಲ್ಲ ಇದು ಕಳ್ಕೊಳ್ಳೋದು. ಹೀಗೆ ಭೂಮಿ ಕಳ್ಕೊಂಡ್ವಿ, ಜನ ಕಳ್ಕೊಂಡ್ವಿ, ದೇವಸ್ಥಾನಗಳನ್ನ ಕಳ್ಕೊಂಡ್ವಿ. ನಮ್ಮ ಎದುರುಗಡೆನೆ ಗೋಹತ್ಯೆ ನಡೀತು, ಇವತ್ತಿಗೂ ನಡೀತಾ ಇದೆ ಇದು. ಇವತ್ತಿಗೂ ನಮ್ಮ ಅಕ್ಕ ತಂಗಿಯರ, ತಾಯಂದಿರ ಅತ್ಯಾಚಾರ ಅನಾಚಾರಗಳು ನಾವು ಕೇಳ್ತಾನೆ ಇದೀವಿ ನಾವು. ಈ ರೀತಿಯಲ್ಲಿ ಒಂದು ಥರ ಕಳ್ಕೊಂಡಂಥವ್ರು ನಾವು ಒಂದ್ ಸ್ವಲ್ಪ ಎಚ್ಚರ ಆಗೋ ಸ್ಥಿತಿ ಬಂತು. ಈಗ ಸ್ವಲ್ಪ ಸ್ವಲ್ಪ ಎಚ್ಚರ ಆಗಿದೆ, ಪೂರ್ತಿ ಎಚ್ಚರ ಆಗಿಲ್ಲ ಇನ್ನು. ಇಲ್ಲೇನ್ ಕುತ್ಕೊಂಡಿದೀವಲ್ಲ ನಮಗೆ ಸ್ವಲ್ಪ ಎಚ್ಚರ ಆಗಿದೆ ಅಂತ ಹೇಳಬಹುದು, ಆದ್ರೆ ಪೂರ್ತಿ ನಮಗೂ ಎಚ್ಚರ ಆಗಿಲ್ಲ, ಸಮಾಜಕ್ಕೂ ಎಚ್ಚರ ಆಗಿಲ್ಲ ಇನ್ನು. ಸಮಾಜಕ್ಕೆ ಎಚ್ಚರ ಆಗಿದ್ರೆ ಇವತ್ತು ಮೈದಾನ ಪೂರ್ತಿ ತುಂಬಬೇಕಾಗಿತ್ತು ಇವತ್ತು. ಹೀಗೆ ಸ್ವಲ್ಪ ಸಾಫ್ಟ್ವೇರ್ ರಿಪೇರಿ ಆಗ್ತಾ ಇದೆ. ಇಡೀ ಜಗತ್ತಿಗೆ ಶಾಂತಿಯನ್ನ, ಇಡೀ ಜಗತ್ತಿಗೆ ನೆಮ್ಮದಿಯನ್ನ, ಇಡೀ ಜಗತ್ತಿಗೆ ಸಮೃದ್ಧಿಯನ್ನ, ಸಂತೋಷವನ್ನ, ನೆಮ್ಮದಿಯನ್ನ ಕೊಡಬೇಕಾದಂತಹ ಒಂದು ವರ್ಗ ಇತ್ತು. ಅದು ಇವತ್ತು ಪರಸ್ಪರ ಕಿತ್ತಾಡಿಕೊಂಡು ನಾವು ಬೇರೆ ಬೇರೆ ಆಗುವಂತ ಸ್ಥಿತಿಯಲ್ಲಿ ನಾವಿದ್ದೀವಿ.
ಉಡುಪಿ ಶಿರೂರು ಮಠದ ಶ್ರೀ ವೇದವರ್ಧನ ತೀರ್ಥ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿ, ರಾಮದೇವರು ಧರ್ಮದ ಪ್ರತೀಕ. ನಾವು ಧರ್ಮವನ್ನ ರಕ್ಷಿಸಿದರೆ ರಾಮ ನಮ್ಮನ್ನ ರಕ್ಷಿಸುತ್ತಾರೆ. ಸಂಘ ಶತಮಾನದ ಕಾಲದಿಂದ ಧರ್ಮ ರಕ್ಷಣೆಯ ಕೆಲಸವನ್ನ ಮಾಡುತ್ತದೆ. ಅದೇ ಧರ್ಮ ರಕ್ಷಣೆ ಕಾರ್ಯದಿಂದ ಶ್ರೀರಾಮ ಅಯೋಧ್ಯೆಗೆ ಮರಳಿದರು. ಹಿಂದೂ ಸಮಾಜ ಒಗ್ಗೂಡಿದರೆ ದೇಶ ಬಲವಾಗುತ್ತದೆ ಎಂದು ಹೇಳಿದರು.
ನಮ್ಮ ಧರ್ಮವನ್ನು ರಕ್ಷಿಸ್ತಾ ಬರ್ತಾ ಉಂಟು. ಇದೀಗ ಪ್ರಾರಂಭ, ಈಗ 100 ವರ್ಷ ಆಯಿತು, ಈಗ ಒಂದು ಹಂತಕ್ಕೆ ಸಿದ್ಧತೆ ಆಯಿತು. ಇನ್ನು ನಿಜವಾದ ಕೆಲಸ ಅನೇಕ ನಡಿಲಿಕ್ಕುಂಟು. ಆದ್ರೆ ಇಷ್ಟು ತನಕ ನಮ್ಮ ಸಂಘ ನಮ್ಮ ಧರ್ಮದ ಆಚರಣೆ ಮಾಡ್ತಾ ಬಂತು, ಧರ್ಮವನ್ನು ರಕ್ಷಿಸ್ತಾ ಬಂತು. ಅದಕ್ಕೆ ಪ್ರತೀಕವಾಗಿ ರಾಮದೇವರೇ ಬಂದರು. ನೀವು ಆರಾಮದಲ್ಲಿ ಧರ್ಮದ ಪಾಲನೆ ಮಾಡಿ, ಧರ್ಮದ ಆಚರಣೆ ಮಾಡಿ, ನಾನು ರಕ್ಷಿಸ್ತೇನೆ ಅಂತ ಹೇಳಲಿಕ್ಕೆ ರಾಮದೇವರೇ ಬಂದರು. ಈಗ ನಾವೆಲ್ಲರೂ ಎಷ್ಟು ಭಾಗ್ಯವಂತರು ಅಂತ ಆಲೋಚನೆ ಮಾಡಬೇಕು. ನಾವು ನಮ್ಮ ಜೀವನದಲ್ಲಿ ರಾಮದೇವರನ್ನು ನೋಡಿದ್ವಿ, ಸಂಘದ 100ನೇ ವರ್ಷದ ಆಚರಣೆಯನ್ನು ನೋಡಿದ್ವಿ.
ಒಂದು ಸಂಘ 1-2 ವರ್ಷ ನಡೀತು ಅಂತ ಹೇಳಿದ್ರೆ ಅದು ದೊಡ್ಡ ವಿಷಯ ಅಲ್ಲ. ಈಗ ಒಬ್ಬ ವ್ಯಕ್ತಿ 100 ವರ್ಷ ಆಯ್ತು ಅಂತ ಹೇಳಿದ್ರೆ ಇನ್ನು ಮುಗೀತು ಅಂತ ಅರ್ಥ, ಇನ್ನು ಗಟ್ಟಿ ಇಲ್ಲ, ಬೀಳ್ಲಿಕ್ಕೆ ಆಯ್ತು ಅಂತ. ಆದ್ರೆ ಒಂದು ಸಂಘ ಹಾಗಲ್ಲ. 100 ವರ್ಷ ಆಯ್ತು ಅಂತ ಹೇಳಿದ್ರೆ ಎಷ್ಟು ಗಟ್ಟಿಯಾಗಿ ಉಂಟು ಅಂತ ನಾವು ಆಲೋಚನೆ ಮಾಡಬೇಕು. ಹಾಗೆ ಅಂತಹ ಸಂಘದಲ್ಲಿ ನಾವೆಲ್ಲರೂ ಇದ್ದೇವೆ. ಸಂಘದ ಮುಖ್ಯ ಉದ್ದೇಶ ಏನು ಅಂತ ಕೇಳಿದ್ರೆ ಎಲ್ಲರೂ ಒಟ್ಟಾಗಿರ್ಬೇಕು ಅಂತ. ಒಟ್ಟಾಗಿದ್ರೆ ನಾವು ಎಲ್ಲರೂ ಬಚಾವಾಗ್ಲಿಕ್ಕೆ ಸಾಧ್ಯ. ಇಲ್ಲಂತಿದ್ರೆ ಹೇಗೆ ಬ್ರಿಟಿಷರು ನಮ್ಮನ್ನು ಆಳಿದ್ರು, ಡಿವೈಡ್ ಅಂಡ್ ರೂಲ್, ಆ ಪದ್ಧತಿಯನ್ನು ಹಿಡ್ಕೊಂಡು ನಮ್ಮನ್ನೆಲ್ಲರನ್ನು ಈಗ ಸಹ ಆಳ್ಲಿಕ್ಕೆ ಸಾಧ್ಯ ಉಂಟು.
ಮುಖ್ಯ ಅತಿಥಿಯಾಗಿ ಚಿಕ್ಕ ಮಕ್ಕಳ ತಜ್ಞ ಡಾಕ್ಟರ್ SV Nagur ಭಾಗವಹಿಸಿದ್ದರು. ಮಾಜಿ ಶಾಸಕ ಹಾಗೂ ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ AS Patil Nadahalli, Babulal Oswal, BP Kulkarni, Prabhu Kadi, Manik Chand Dandavati, Siddaraj Holi, Rajendra Gowda Rayagona ಸೇರಿದಂತೆ ಹಿರಿಯ ಸ್ವಯಂ ಸೇವಕರು, ಬಾಲ ಸ್ವಯಂ ಸೇವಕರು, ಮಾತಾ ಭಗಿನಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಪ್ರಭು ನಂದಪ್ಪನವರು ಸ್ವಾಗತಿಸಿದರೆ ಪರಶುರಾಮ್ ಪವಾರ್ ವೈಯಕ್ತಿಕ ಗೀತೆಯನ್ನ ಹಾಡಿದರು. ಗಿರೀಶ್ ದೇಶಪಾಂಡೆ ಸಂಘಗೀತೆ ಪ್ರಾರ್ಥಿಸಿದರು. ಕೃಷ್ಣ ಬಿರಾದಾರ್ ಅಮೃತ ವಚನ ಹೇಳಿದರು. ಆನಂದ್ ಚಿಕ್ಕೂರು ನಿರೂಪಿಸಿದರೆ ಸಿದ್ದು ಅರಸೂರು ವಂದನಾರ್ಪಣೆಯನ್ನ ಮಾಡಿದರು.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ ವರ್ಧಿತೋಹಂ. ಮಹಾಮಂಗಲೇ ಪುಣ್ಯಭೂಮೆ ತ್ವದರ್ಥೇ.